ಬಹಳ ಸುಂದರವಾಗಿರುವಂತ ಮದುವೆ ಅದು. ಏಳು ಸಮುದ್ರ ಜಲ ತಂದು ಮಾಡಿರುವಂತ ಮದುವೆ. ನಮ್ಮ ನಿಮ್ಮ ಮದುವೆ ಆ ರೀತಿ ಅಲ್ಲ. ನಮಗೇನಿದ್ರು ಬಾವಿ ನೀರ, ಬೋರಿನ ನೀರ ತಗೊಂಡು ಬರ್ತಾರ ಅಷ್ಟೇ. ಏನ್ರಿ, ಇಷ್ಟೆಲ್ಲ ತಂದು ಮದುವೆ ಮಾಡಿ, ಅವ್ರನ್ನ ಕಲ್ಯಾಣ ಮಾಡಿ, ಹಾಲು ಮತದ ಬೋಧನೆಯನ್ನ ಮಾಡಿ, ಮುಂದೆ ನಡೆದುಕೊಳ್ತಕ್ಕಂಥ ನಿಯಮವನ್ನ ಹೇಳಿ, ಮತ್ತ ಜಪ ಹೆಂಗ್ ಮಾಡಬೇಕು, ತಪ ಹೆಂಗ್ ಮಾಡಬೇಕು, ಆಶ್ರಮ ಹೆಂಗ ಕಟ್ಟಬೇಕು, ಮತ್ತೆ ಗೃಹಸ್ಥ ಆಶ್ರಮದಲ್ಲಿ ಇದ್ದುಕೊಂಡು ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದನ್ನ ಮೈನಾಯಕ ಮುನಿ ಬೋಧ ಮಾಡ್ತಾನ. ಮುದ್ದವ ಮುದ್ಕೊಂಡರಿಗೆ ಬೋಧ ಮಾಡಿದ ಮಾಡಿದ ಅದರ ಉಪದೇಶ ಕೇಳಿ ಅವರು ಎಲ್ಲ ದೊಡ್ಡವರಾದ್ರು, ಮದುವೆ ಅಂತೂ ಆಗಿತ್ತು. ಇವ್ರು ನಿನ್ನ ಕೈಲಾಸದಾಗ ಇಟ್ಕೊಳ್ಳೋದು ಬೇಡ. ಯಾವಾಗ ಕುರಿಗಳ ಮುಂದೆ ಬರ್ತಾವು ಅಂತಂದ್ರ, ಕುರಿ ಇಲ್ಲದ ಕಂಬಳಿ ಹುಟ್ಟುತ್ತೈತಿ ಅಂತಂದ್ರ, ಮತ್ತೆ ಇಂಥ ಹಾಲು ಮತ ಧರ್ಮರು, ಹಾಲು ಮತ ಪುರುಷರು, ಸತ್ಯ ಧರ್ಮರು ಬರಬೇಕಾಗಿತ್ತು ಅಂತಂದ್ರೆ ಈ ಹಾಲು ಮತದವ್ರನ್ನ ಇಲ್ಲಿ ಇಟ್ಟುಕೊಂಡು ಪ್ರಯೋಜನ ಇಲ್ಲ, ಇವ್ರನ್ನ ಭೂಲೋಕದ ಅತ್ತ ಕಳಿಸೋಣ ಅಂತ ಹೇಳಿ ಅವ್ರನ್ನ ಭೂಲೋಕಕ್ಕೆ ಮಾರ್ಗದರ್ಶನ ಕೊಟ್ಟು ಬಿಡ್ತಾರೆ. ಅವರು ಎಲ್ಲಿ ಬರ್ತಾರೋ ಅಂತ ಕೇಳಿದ್ರೆ ಜಾಗ್ರತ ಪೂರ್ವದಲ್ಲಿ ಅವ್ರನ್ನ ಬಿಡ್ತಾರೆ. ಎನ್ನ ಆತ್ಮೀಯ ಬಂಧುಗಳೇ, ಜಾಗ್ರತ ಅಂತಂದ್ರೆ ಯಾವಾಗಲೂ ಜಾಗ್ರದಿಂದ ಇರೋದು. 24 ಗಂಟೆ ನಮಗ ಆವಿಷ್ ನಮಗ ಇದು ಇದೆ ನಮ್ಮ ಹತ್ರ, ಏನ್ರಿ ಟೈಮ್ ಐತಿ. ಈ ಟೈಮ್ದಾಗ ನಿದ್ದೆ ಎಷ್ಟು ಮಾಡಬೇಕು, ನಾವು ವ್ಯವಹಾರ ಹೆಂಗ್ ಮಾಡಬೇಕು, ನಾವು ಜಪ ಮತ್ತು ತಪ ಎಷ್ಟು ಮಾಡಬೇಕು, ನಮ್ಮ ಆಶ್ರಮದ ಧರ್ಮದ ಪ್ರಕಾರ ನಾವು ಹೆಂಗ್ ನಡ್ಕೋಬೇಕು ಅನ್ನೋದನ್ನ ಮೈನಾಯಕ ಮುನಿಗಳು ಮುದ್ದವ್ ಮುದ್ಕೊಂಡ್ರಿಗೆ ಉಪದೇಶ ಕೊಟ್ಟಿದ್ರು. ಆ ಮಾರ್ಗದರ್ಶನದಲ್ಲಿ ಅವರು ನಡೆದಿದ್ರು. ಅದೊಂದು ದೊಡ್ಡ ಕಾಡು ಪ್ರದೇಶ, ಅಲ್ಲಿ ಏನು ಇಲ್ಲ ಆಗಿತ್ತು, ಮಾನವರು ಸುಳು ಇಲ್ಲ, ಮನುಷ್ಯರು ಯಾರು ಇಲ್ಲ. ಇವರಿಬ್ಬರೇ ಸತಿಪತಿಗಳು ಬಂದು ಕೇರಿ ಗಿಡ ಗಂಟಿಗಳನ್ನ ಕಡಿದು ಸ್ವಚ್ಛ ಮಾಡಿ, ಕಲ್ಲ ಮುಳ್ಳುಗಳನ್ನೆಲ್ಲ ಆಯ್ದು ಒಂದೊಂದು ಒಂದೊಂದು ಎಲ್ಲ ಆರಿಸಿ ತೆಗೆದು ಸ್ವಚ್ಛವಾಗಿ ಭೂಮಿ ಮಾಡಿಟ್ರು. ಅಲ್ಲಿ ಒಂದು ಸಿದ್ಧಾಶ್ರಮ ಕಟ್ಟಬೇಕು, ಜಪ ತಪ ಮಾಡಲಾಕ ಒಂದು ಸಿದ್ಧಾಶ್ರಮ ಕಟ್ಟಬೇಕು ಅಂತ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಕುಟೀರವನ್ನ ಕಟ್ಟಿದ್ರು. ಆ ಕುಟೀರದಲ್ಲಿ ದಿನನಿತ್ಯ ಜಪ ಮತ್ತು ತಪ ಮಾಡ್ಕೋತ 600-700 ವರ್ಷ ತನಕ ಜಪ ತಪ ಮಾಡ್ತಿದ್ರು. ಪರಮಾತ್ಮ ಎಂದು ಕಳಿಸಿದಲ್ಲ ಅಂದಿನ ಹಿಡ್ಕೊಂಡು ಇಂದಿನವರೆಗೆ ಭೇಟಿ ಆಗಿದ್ದಿಲ್ಲ. ಯಾರ್ರೀ? ಪರಮಾತ್ಮ ಭೇಟಿಯಾಗಿದ್ದಿಲ್ಲ, ಕಳಿಸ್ಕೊಟ್ಟಿದ್ರು, ಭೇಟಿಯಾಗಿದ್ದಿಲ್ಲ. ಮುದ್ದ ಮುದ್ಕೊಂಡ್ರು ಜಪ ತಪ ಮಾಡ್ಕೋತ ಅಲ್ಲಿ ಇದ್ರು. ಎನ್ನ ಆತ್ಮೀಯ ಬಂಧುಗಳೇ, ಜಪ ಅಂತಂದ್ರೆ ಬಹಳ ಸುಂದರವಾಗಿರ್ತಕ್ಕಂಥ ಜಪ ಅದು. ಮನಿಯನ್ನ ಒಂದ ಗೊತ್ತಲ್ಲ ನಿಮಗೆ, ಜಪಮನಿ ಎಲ್ಲ ಕಲಿಸ್ಯಾರ, ಸೋಮಲಿಂಗ ಅಪ್ಪಗಳು ನಿಮಗೆ ಕಲಿಸ್ಯಾರ. ಎಷ್ಟು ಮಾಡ್ತೀರೋ ಎಷ್ಟು ಬಿಡ್ತೀರೋ ಅದು ನಿಮ್ಮ ಚಿಂತನೆಗೆ ಬಿಟ್ಟು ಕೊಟ್ಟದ್ದು. ಎನ್ನ ಆತ್ಮೀಯ ಬಂಧುಗಳೇ, ಜಪ ಹಿಂಗ ಮಾಡ್ಬೇಕಂತ ಒಂದು ನಿಯಮ ಇರ್ತದೆ. ಹಂಗ ಕಣ್ಣು ಮುಚ್ಚಿಕೊಂಡು ಏಕಾಂತ ಸ್ಥಳದಲ್ಲಿ ಆ ಸಿದ್ಧಾಶ್ರಮದಲ್ಲಿ ಬಹಳಷ್ಟು ಶ್ರಮಪಟ್ಟ ಮುದ್ದುಗೊಂಡ ಮುದ್ದಾಯಿ ಜಪ ತಪ ಮಾಡ್ಕೋತ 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 ಇದ್ರು. ಅಂತ ಸಂದರ್ಭಗಳಲ್ಲಿ ಪರಮಾತ್ಮ ಏನ್ ಮಾಡಿದ ಅಂತಂದ್ರ, ಇಷ್ಟು ದಿವಸ ಆಗೈತಿ ಹೋಗಿಲ್ಲ, ಹೋಗಿ ಬರಬೇಕು ಅಂತ ಆಲೋಚನೆ ಒಳಗ ಇದ್ದ ಮುದ್ದವ ಮುದ್ಗೊಂಡನ ಮುಂದ ಮುದ್ದಮ್ಮ ಹೇಳಕತ್ತಳು, ಅಪ್ಪ ಪತಿದೇವ, ಎಷ್ಟು ವರ್ಷ ಆಯ್ತು, ನಾವು 600-700 ವರ್ಷ ಆಯ್ತು ಜಪ ತಪ ಮಾಡ್ತೀವಿ, ಪರಮಾತ್ಮ ನಮ್ಮನ್ನ ನಿರ್ಮಾಣ ಮಾಡಿದ, ನಮಗ ಸಂರಕ್ಷಣೆ ಕೊಟ್ಟ, ಮೈನಾಯಕ ಮುನಿಗಳು ಉಪದೇಶ ಕೊಟ್ಟರು, ಅವರ ಅಪ್ಪನ ಮೇರೆಗೆ ನಾವು ಜಪ ತಪ ಮಾಡ್ಕೋತ ಹೊಂಟಿದೀವಿ, ಇನ್ನೂ ಕೂಡ ಆತನ ದರ್ಶನ ನಮಗಾಗಿಲ್ಲ ಅಂದ ಮ್ಯಾಲ ಯಾಕೆ ದರ್ಶನ ಆಗಲಿಲ್ಲ ಅಂತ ಅಂತಿದ್ಳು. ಪರಮಾತ್ಮ ಇವರು ದರ್ಶನ ಕೊಟ್ಟ ಇವರು ಭಕ್ತಿ ಪರೀಕ್ಷೆ ಮಾಡಿ ನೋಡಿ ಬರ್ಬೇಕಂತ ರೂಪ ಬದಲು ಮಾಡಿಕೊಂಡ ಅವ ಜಾಗೃತ ಪೂರ್ವಕ ಇಳಿತಾನ ನಂದಿ ಮ್ಯಾಲ. ಏನ್ರಿ ನಂದಿ ಯಾವುದು ಅಂತಂದ್ರ ಅದು ಮುಂಡಗನೂರು ಮಹಾಲಿಂಗರಾಯನ ಅವತಾರ ಆಗುವ ನಂದಿ. ಅದು ಮುಂದೆ ಏನಿತ್ತು ಅಂತಂದ್ರ ಅದಕ್ಕ ಆದಿ ಬಸವಣ್ಣ ಅಂತ ಕರೀತಿದ್ರು. ಏನ್ರಿ ನಂದಿ ಒಂದು ಪ್ರದೇಶದಲ್ಲಿ ಬಿಟ್ಟು ತಾನು ಮುದುಗೊಂಡನ ಹತ್ರ ಬಂದ. ಮುದುಗೊಂಡ ನಟ್ಟು ಕಡಿತಿದ್ದ, ಗೊತ್ತಲ್ಲ ನಟ್, ಅದಕ್ಕೆ ಅವನಿಗೆ ಒಕ್ಕಲು ಮುದ್ದಪ್ಪ ಅಂತ ನಾಮಾಂಕಿತ. ನಟ್ಟು ಕಡಿತಿದ್ದ. ಬಹಳ ಬ್ಯಾಸಗಿ ಟೈಮದಲ್ಲಿ ನಟ್ಟು ಕಡಿತಾ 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 ಇರುವಾಗ ಇವ್ ರೂಪ ಬದಲು ಮಾಡಿಕೊಂಡ ಏಸದಾರಿ ಪರಮಾತ್ಮ ಅಲ್ಲಿ ಬಂದು ಪ್ರತ್ಯಕ್ಷನಾದ. ಪ್ರತ್ಯಕ್ಷನಾಗಿ, ಯಪ್ಪ ನನ್ನ ಹೊಟ್ಟೆ ಬಹಳ ಹಸದತಿ, ಮತ್ತು ನನಗ ಅನ್ನ ನೀರ ಯಾರು ಕೊಟ್ಟಿಲ್ಲ, ನನಗೆ ಎಲ್ಲಿ ಸಿಕ್ಕಿಲ್ಲ, ದಯವಿಟ್ಟು ನನ್ನ ಪ್ರಾಣದಾನ ಮಾಡು, ಒಂದು ಸ್ವಲ್ಪ ಪ್ರಸಾದವನ್ನು ಕೊಡು, ಸ್ವಲ್ಪ ನೀರನ್ನು ಕೊಡು, ನಾನು ಪ್ರಸಾದವನ್ನು ಉಂಡು ನೀರು ಕುಡಿತೀನಿ, ದಯವಿಟ್ಟು ನನ್ನ ಹತ್ರ ಶಕ್ತಿ ಇಲ್ಲ, ದಯಾಮಯ ನೀನು ತಂದು ಕೊಡು ಅಂತಂದಾಗ ದಯಾಸಾಗರನಾಗಿರ್ತಕ್ಕಂಥ ಮುದ್ದುಗೊಂಡ ತಾನೇನು ನಟ್ಟು ಕಡಿತಿದ್ದೋ ಆ ಗುದ್ಲಿಯನ್ನ ಅಲ್ಲೇ ಬಿಟ್ಟ. ಯಪ್ಪ ಸ್ವಲ್ಪ ತಡೀರಿ, ಸ್ವಲ್ಪ ತಡೀರಿ ಅಂತ, ನೀವು ಇಲ್ಲೇ ಇರ್ರಿ, ನಾನು ಆಶ್ರಮಕ್ಕೆ ಹೋಗಿ ತಗೊಂಡು ಬಂದು ನಿಮಗೆ ಕೊಡ್ತೀನಿ ಅಂತ ಮುದ್ದುಕೊಂಡು ಓಡ್ಕೋತ ಹೋಗ್ತಿದ್ದ. ಈ ಪರಮಾತ್ಮ ಅವ ಮುದ್ದುಕೊಂಡು ಆ ಕಡೆ ಓಡ್ಕೋತ ಹೋದ, ಈ ಕಡೆ ಗುದ್ಲಿ ತಗೊಂಡ ಇವ್ ನಿಜ ರೂಪದಿಂದ 12 ಹರಿದಾರಿ ಎಲ್ಲ ನಟ್ಟು ಕಡಿದು ಮುಗಿಸಿದ್ರು ಜಮೀನು.
ಏನ್ರಿ, ನಟ್ಟು ಕಡದು ಮುಗಿಸಿದ, ಕೆಲಸ ಎಲ್ಲ ಮುಗೀತು. ಅಷ್ಟರೊಳಗ ಧರ್ಮ ಪತ್ನಿಯಾಗಿರುವಂತ ಹಾಲು ಮತದಿಂದ ಹಾಲಿನಿಂದ ಉದ್ಧಾರವಾಗಿ ಉದ್ಭವ ಆಗಿರ್ತಕ್ಕಂಥ ಮುದ್ದವ್ರು ಹೋಗಿ ಕೇಳ್ತಾನ, ಹಿಂಗ ಒಬ್ರು ಬಂದಾರು ಮತ್ತ ನೀರ ಪ್ರಸಾದ ಕೇಳಾಕತ್ಯಾರು, ಬೇಗ ರೆಡಿ ಮಾಡಿ ಕೊಡು ಅಂತಂದಾಗ ಆ ತಾಯಿ ಜಪ ಮಾಡೋದು ಬಿಟ್ಲು, ತಪ ಮಾಡೋದು ಬಿಟ್ಲು. ಎದ್ದು ಕೇಳಿ ಸಿದ್ಧ ಪ್ರಸಾದ ಅಂದ್ರೆ ಸಿದ್ಧ ಆಶ್ರಮದಲ್ಲಿ ಸಿದ್ಧ ಪ್ರಸಾದ ಮಾಡಿ ನೀರು ಕೊಟ್ಟು ಕಳಿಸ್ತಾಳು. ಓಡ್ಕೊತ ಮುದ್ಕೊಂಡು ಬಂದ ನೋಡ್ತಾನು, ಮತ್ತು ಮುಪ್ಪಾನ ಮುದುಕಾಗಿ ಹಂಗ ನಿಂತಿದ್ದ, ಗದ್ದಕ್ಕೆ ಬಡಿಗೆ ಹಚ್ಕೊಂಡು ನಿಂತಿದ್ದ. ಆ ಹೊಲ ಭೂಮಿ ನೋಡಿದ, ಎಲ್ಲಾ ಭೂಮಿ ನಟ್ಟು ಕಡದ ಮುಗಿಸಿದ್ದ. ಅವನಿಗೊಂದು ವಿಚಿತ್ರ ಅನಿಸ್ತು, ಇದು ಸಾಮಾನ್ಯ ಮಾಡೋರು ಕೆಲಸ ಅಲ್ಲ, ಸಾಕ್ಷಾತ್ ಪರಮಾತ್ಮನ ಬಂದಾನು ಅಂತ ಹೇಳಿ ಅವನಿಗೆ ಅನ್ನ ಪ್ರಸಾದ ಕೊಟ್ಟ. ಯಪ್ಪ ನೀವು ಪ್ರಸಾದ ಮಾಡ್ರಿ, ಊಟ ಮಾಡ್ರಿ, ನೀರು ಕುಡ್ರಿ ಅಂತ ಹೇಳಿ ಅವರಿಗೆಲ್ಲ ಅನುಕೂಲ ಮಾಡಿಕೊಟ್ಟ. ಆ ಬಳಿಕ ಪರಮಾತ್ಮ ಪ್ರತ್ಯಕ್ಷನಾಗಿ ಹೇಳ್ತಾನು. ಅಷ್ಟನ್ನೋದ್ರಾಗ ಮುದ್ದವಳು ಕೂಡ ಅಲ್ಲಿಗೆ ಬರ್ತಾಳು. ನೋಡು ಮಗಳೇ, ನೀನು ಬಹಳ ಭಕ್ತಿ ಮಾಡಿದಿ, 600-700 ವರ್ಷ ಜಪ ತಪ ಮಾಡಿದಿ, ನಿಮ್ಮ ತಪಸ್ಸರಿಗೆ ಮೆಚ್ಚಿ 88,000 ಋಷಿ ಮುನಿಗಳೆಲ್ಲ ಈ ಆಶ್ರಮಕ್ಕೆ ಬಂದ ಜಪ ತಪ ಮಾಡಿದ್ರು, ಸಿದ್ಧ ಸಾಧುರೆಲ್ಲ ಬಂದ ಜಪ ತಪ ಮಾಡ್ಕೊಂಡು ಸಿದ್ಧಿ ಮಾಡ್ಕೊಂಡು ಹೋದ್ರು. ಈ ಸಿದ್ಧಿ ಜಾಗದಾಗ ನಿಮಗ ಏನೂ ಕೊಟ್ಟಿಲ್ಲ, 600-700 ವರ್ಷ ಆಗೈತಿ, ನಿಮಗ 7 ಫಲ ಕೊಡ್ತೀನಿ, 7 ಉತ್ಪತ್ತಿ ಹಣ್ಣು ಕೊಡ್ತೀನಿ, ಅಂದ್ರೆ 7 ಕಾರಿಕ ಕೊಡ್ತೀನಿ. ಈ 7 ಕಾರಿಕಗಳಿಂದ 7 ಮಂದಿ ಮಕ್ಕಳು ನಿಮಗ ಗಂಡ ಸಂತಾನ ಆಗ್ತಾವು. ಅದರಾಗ ಕೊನೆಯದಾಗಿ ನಂದಿವಾಣ ಆಗಿರ್ತಕ್ಕಂಥ ಈ ನಂದಿಯಿಂದ ನನ್ನ ರೂಪವಾಗಿರುವಂತ, ನನ್ನ ಸ್ವರೂಪವಾಗಿರುವಂತ ಆ ಒಂದು ನಂದಿ ಅವತಾರ ಆಗ್ಬೇಕಾಗೈತಿ ಅಂತ ಹೇಳಿ 7 ಉತ್ಪತ್ತಿ ಹಣ್ಣು ಕೊಟ್ಟ. ಪರಮಾತ್ಮ ತಥಾಸ್ತು ಅಂದ. ಅವ ನಟ್ಟು ಕಡಿಯುವಾಗ ಬೆವರು ಬಿಟ್ಟಿತ್ರಿ ಅವನು. ಏನ್ರಿ ಇದು ಮುಂಡಗನೂರು ಮಹಾಲಿಂಗರಾಯನ ಪುರಾಣದಲ್ಲಿ ಬಹಳ ಅಚ್ಚುಕಟ್ಟಾಗೈತಿ. ಬೆವರು ಬಿಟ್ಟಿತ್ತು ಶಿವನಿಗೆ. ಅವ ಏನ್ ಮಾಡಿದ ಅಂದ್ರ ಆ ಬೆವರು ತಗೊಂಡ ಅಲ್ಲೊಂದು ಹುತ್ತಿತ್ತು, ಆ ಹುತ್ತಿನ್ಯಾಗ ಆ ಬೆವರ ಸಿಂಪಡಿಸಿದ. ಅಲ್ಲಿ ಅಸಂಖ್ಯಾತ ಭಾಗ್ಯ ನಿರ್ಮಾಣ ಅದು. ಏನ್ರಿ ಭಾಗ್ಯ ನಿರ್ಮಾಣ ಅದು. ಒಳಗಡೆ ಆ ಭಾಗ್ಯಗಳು ಏನು ನುಡಿತಿದ್ದು, ಏನು ಜಪ ಮಾಡ್ತಿದ್ದು ಅಂತ ಕೇಳಿದ್ರೆ ಓಂ. ಏನ್ರಿ ಕುರಿ ಬಾಯಿಲಿಂದ ಓಂ ಹೊರಡ್ತದ, ಅದಕ್ಕಷ್ಟ ಹಾಲು ಮತಕ್ಕೆ ಮಹತ್ವದ. ಓಂ ಅಂತ ಜಪ ಹುತ್ತಿನ್ಯಾಗ ಕುರಿ ಮಾಡ್ತಿದ್ದು. ಅವಾಗ ಮುದ್ದವ ಮುದ್ಕೊಂಡು ಕಿವಿ ಹಚ್ಚಿ ಕೇಳ್ತಿದ್ರು, ಓಂ ಧ್ವನಿ ಎಲ್ಲಿಂದ ಬರ್ತದ ಅಂತ. ಹುತ್ತಿನ್ಯಾಗ ಓಂ ಅಂತ ಕುರಿ ನುಡಿತಿದ್ದು. ಆವಾಗ ಪರಮಾತ್ಮ ಹೇಳಿದ್ದ, ಈ ಹುತ್ತಕ್ಕೆ ನೀವು ಕೈ ಹಚ್ಚಬೇಡ್ರಿ, ನಿಮ್ ಭೂಮಿ ಎಷ್ಟೈತಲ್ಲ ಅಷ್ಟೇ ನೀವು ಸಾಗುವಳಿ ಮಾಡ್ರಿ, ಬೆಳಿ ಒಳ್ಳೆ ಬೆಳಿ ಬೆಳ್ಕೊಳ್ರಿ, ನಿಮ್ಗೆ ಯಾವ್ಯಾವ ಪದಾರ್ಥ ಬೇಕು ಅದನ್ನೆಲ್ಲ ಬೆಳ್ಕೊಳ್ರಿ, ಅದು ಹುತ್ತಿಗೆ ಮಾತ್ರ ಕೈ ಹಚ್ಚಬೇಡ್ರಿ, ಅದನ್ನೊಂದು ಬಿಟ್ಟು ನೀವು ನಿಮ್ಮ ವ್ಯವಹಾರಗಳು ಮಾಡ್ರಿ ಅಂತ ಮೊದಲು ಹೇಳಿ ಹೋಗಿದ್ರು. ಅಷ್ಟ ಅವ್ರು ಮಾಡ್ಕೋತ ಹೊಟ್ಟಿದ್ರು. ಮುಂದೆ ಏನಾಗಿತ್ತು ಅಂತಂದ್ರೆ, ಇವರು ಜಪ ತಪ ಮಾಡಾಗ 7 ಉತ್ತೊತ್ತಿ ಹಣ್ಣುಗಳಿಂದ 7 ಮಂದಿ ಮಕ್ಕಳು ಮುದ್ದವನ ಉದರದಿಂದ ಜನನ ಆಗ್ತದೆ. ನೀನು ಹೇಳಿದ್ರಲ್ಲ, ಆದಿಗೊಂಡ ಅಂದ್ರೆ ಚೊಚ್ಚಲ್, ಆದಿಗೊಂಡ, ನಾದಿಗೊಂಡ, ಲಕ್ಕೊಂಡ, ಕ್ಯಾಮಗೊಂಡ, ದ್ಯಾಮಗೊಂಡ, ನೇಮಗೊಂಡ, ಕಡಿಹುಟ್ಟು ಉಂಡಾಡ ಪದಮಗೊಂಡ. ಏನ್ರಿ ನೀವು ಪುರಾಣ ಹೇಳ್ತೀರಿ, ಮಾಳಿಂಗರಾಯನ ಹಾಲು ಮತ್ತು ಪುರಾಣದಾಗ ಬಹಳಷ್ಟು ಮಕ್ಕಳನ್ನ ಹುಟ್ಟಿಸಿದಿರಿ, ಬಹಳಷ್ಟು ಇದು ಯಾವ ಪುರಾಣ ಹೇಳಂಗಿಲ್ಲ, ಅಟ್ಟ ಸುಂದರವಾಗಿ ಪುರಾಣ ಹುಲಜಂತಿ ಕಡೆಯಿಂದ ಹೇಳ್ತದೆ ಅಂತಂದಾಗ, ಇನ್ನುಳಿದ ಪುರಾಣಗಳು ಮುದ್ದವನ ಹೊಟ್ಟಿಲೆ ಪದಮಗೊಂಡು ಹುಟ್ಟಿಲ್ಲ, ಆದಿಗೊಂಡನ ಹೊಟ್ಟಿಲೆ ಪದಮಗೊಂಡ ಅಂದ್ರ ಶಿವಪದ್ಮ ಹುಟ್ಟ್ಯಾನು ಅಂತ ಹೇಳ್ತಾವು. ನೀವು ಹೇಳ್ತೀರಿ ಆದಿಗೊಂಡ ಮತ್ತ ಪದ್ಮಗೊಂಡ ಇಬ್ರು ಕೂಡ ಮುದ್ದವನ ಹೊಟ್ಟಿಲೆ ಹುಟ್ಟ್ಯಾರು ಅಂತ ಬರೀತೀರಿ. ನಾವರೇ ಏನ್ ಮಾಡೋದ್ರಿ? ಹಿಂದಕ್ಕ ರಸ್ತಾಪುರ ಭೀಮಕವಿ ಅಂತ ಆಗಿ ಹೋದ್ರು. ಏನ್ರಿ, ರಸ್ತಾಪುರ ಭೀಮಕವಿ ಅಂತ ಆಗಿ ಹೋದ್ರು. ಅವ್ರು ಏನ್ ಬರೆದ್ರು ಅಂತಂದ್ರ ತೇಜುಮಯ ಹಾಲು ಮತ್ತು ಪುರಾಣ ಅಂತ ಬರೆದ್ರು. ಅದ್ರಾಗ ಏನ್ ಮಾಡ್ಯಾರು, ಆ ಮುದ್ದವನ ಉದರದಿಂದ ಶಿವಪದ್ಮ ಅಂದ್ರ ಆದಿಗೊಂಡನ ಉದರದಿಂದ ಶಿವಪದ್ಮ ಜನಿಸಿದ ಅಂತ ಬರೆದಾರ. ಅದನ್ನ ನಮ್ಮ ಈ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅದ ಒಂದು ಆಧಾರ ಗ್ರಂಥ, ಅದ ನಮಗೆ ಪ್ರಮಾಣ ಗ್ರಂಥ ಅಂತ ಹೇಳಿ ಅದನ್ನ ಇಟ್ಕೊಂಡು ಹೊಂಟಾರು. ಇದು ಹುಲಜಂತಿ ಮುಂಡಗನೂರು ಮಹಾಲಿಂಗರಾಯನ ಹಾಲು ಮತ ಪೀಠದ ಮನಿ ಮಾತೇನು ಅಂತ ಕೇಳಿದ್ರೆ, ಮಾಳಿಂಗರಾಯನ ಅಂಶಿಕರು ಇವರೇ ಇರೋದ್ರಿಂದ ಅವರು ಹಿಂದಿನ ಹಿರಿಕರು ಏನ್ ಹೇಳ್ಕೊತ ಬಂದಾರಲ್ಲ ಅದನ್ನೆಲ್ಲ ತಲೆಯಾಗಿ ಇಟ್ಟುಕೊಂಡು ಕೇಳ್ಕೊಂಡು ತಮ್ಮ ಮಕ್ಕಳಿಗೆ ಹೇಳ್ಕೊಂಡು ಬಂದಾರ, ಅವ್ರ ಮಕ್ಕಳು ಅವ್ರ ಮಕ್ಕಳಿಗೆ ಹೇಳ್ಕೊಂಡು ಬಂದಾರ. ಹಿಂಗ ಕಥಾಭಾಗ ಸುಂದರವಾಗಿ ಎಲ್ಲಿ ಕೊಂಡಿ ಕಳಚ್ಕೊಳ್ಳಾರ್ದಂಗ ಎಲ್ಲ ಸುಂದರವಾಗಿ ಮೂಡಿ ಬಂದದ. ಅದಕ್ಕ ಮುಂಡಗನೂರು ಮಹಾಲಿಂಗರಾಯನ ಮಠಮನಿಪ ಅಂತಂದ್ರ ಇದೊಂದು ಮಹಾಲಿಂಗರಾಯನ ಮಕ್ಕಳ ಅಂಶಸ್ಥಾನ. ಇದು ಹುಲಜಂತಿಗೆ ಮತ್ತು ಮುಂಡಗನೂರಿಗೆ ಬಹಳಷ್ಟ ಆತ್ಮೀಯತೆ ಮತ್ತು ಬಹಳಷ್ಟು, ಯಾಕಂದ್ರೆ ಈ ಎರಡು ಮಠ ಅವನೇ ಇರೋದ್ರಿಂದ ಅವನ ಅಂಶಿಕರು ಬರೆದಿರ್ತಕ್ಕಂಥ ಈ ಪುರಾಣ ಬಹಳ ಸುಂದರವಾಗಿರ್ತಕ್ಕಂಥ ಪುರಾಣ. ಆತ್ಮೀಯ ಬಂಧುಗಳೇ, ಶಿವಪದ್ಮ ಆದಿಗೊಂಡನ ಮಗರೇ ಇರ್ಲಿ, ಮುದ್ದವನ ಮಗ ಪದ್ಮಗೊಂಡರೇ ಇರ್ಲಿ, ಎನ್ನ ಆತ್ಮೀಯ ಬಂಧುಗಳೇ, ಈ ಪದ್ಮಗೊಂಡ ಏನ್ ಮಾಡ್ತಾನು ಅಂತ ಕೇಳಿದ್ರೆ, ಜಪ ತಪ ಮಾಡ್ಕೋತ ಇವ್ರು ಮಾಡಿದ್ರಲ್ಲ. ಇನ್ನೊಂದು ನಿಮ್ಗೆ ಹೇಳ್ಬೇಕು, ಜಪ ಹೆಂಗ್ ಮಾಡ್ಬೇಕು ಅಂತಂದ್ರೆ, ಈಗ ನಾವು ದಿನಂಪ್ರತಿ ಮನೆಯಲ್ಲಿ ಲಿಂಗ ದೀಕ್ಷೆ ತಗೊಂಡ ಮ್ಯಾಲ ಗುರುಗಳು ಹಾಕಿ ಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಮಗೆ ಟೈಮ್ ಸಿಗಂಗಿಲ್ಲ. ಯಾಕಂದ್ರ ನಮಗೆ ಒತ್ತಡಗಳು ಹಂಗಿರ್ತಾವ, ಮನಿ ತುಂಬಾ ದನ ಇರ್ತಾವ, ಎತ್ತುಗಳು ಇರ್ತಾವ, ಒಕ್ಕಲ್ತನ ಮಾಡ್ಬೇಕಾಗಿರ್ತದ, ಇವೆಲ್ಲ ಕಾರ್ಯಗಳು ಬಹಳಷ್ಟು ಇರ್ತಾವ. ಅವಾಗ ನಾವು ಸೌಡಿಲ್ಲದ ಸಾವುಕಾರ ಆಗಿರ್ತೀವಿ. ಸೌಡಿಲ್ಲ ಸಾವುಕಾರ ಅಂದ್ರ ನಮಗ ಟೈಮ್ನ ಇರಂಗಿಲ್ಲ. ಏಕಾಂತದಲ್ಲಿ ಕುಂಡಿರ್ಬೇಕು, ಈ ಮಹಾಲಿಂಗರಾಯನ ಹತ್ರ ಬಂದು ಕುಂಡಿರ್ಬೇಕು, ಜಪ ತಪ ಮಾಡಬೇಕು ಅನ್ನುವಂಥದ್ದು ನಮಗ ಅಷ್ಟು ಟೈಮ್ ಇರಂಗಿಲ್ಲ. ಸರಗ್ಗನ ಬರುದ, ಬರಗ್ಗನ ದರ್ಶನ ಮಾಡುದ, ಅವನ ಬಂಡ್ರ ಹಚ್ಕೊಳ್ಳೋದ, ಮತ್ತೆ ನಮ್ಮ ಕಾಯಕವನ್ನ ಮಾಡುದು, ಇದು ತಪಸ್ಸಿನ ಬೇಡ ಅಂತಲ್ಲ. ಇದು ನಿಮ್ಮ ಭೋಗದ ರೀತಿ ಆಯ್ತು, ಇದು ನಿಮ್ಮ ರೋಗದ ರೀತಿ ಆಯ್ತು. ಆದ್ರ ಪಾರಮಾರ್ಥಿಕವಾಗಿ ಹೇಳೋದಾದ್ರೆ ನಿಮ್ಮ ಜೀವನ ಕಲ್ಯಾಣ ಆಗಬೇಕಾಗಿತ್ತು ಅಂತಂದ್ರೆ ಜಪ ತಪ ಅದು ಅನುಷ್ಠಾನ ಮಾಡೋದು ನಿಮ್ಮ ಆತ್ಮ ಉದ್ಧಾರಕ್ಕಾಗಿ ಐತಿ, ಅದು ನಿಮಗಾಗಿ ಐತಿ, ಜನನ ಮರಣ ಬಿಡುಗಡೆ ಮಾಡ್ಕೊಳಕೈತಿ. ಆ ಜಪ ಆ ತಪ ಮುದ್ದವ ಮುದುಗೊಂಡ ಮಾಡಿದಂಗ, ಹಾಲು ಮತಸ್ಥರು ಮಾಡಿದಂಗ, ಸಕಲ ಋಷಿ ಮುನಿಗಳು ಮಾಡಿದಂಗ ಈಗಿನ ಮಾನವರು ಕೂಡ ನಾವು ನೀವು ಎಲ್ಲ ಮಾಡೋಣ. ಅದಕ್ಕೊಂದು ಟೈಮ್ ಹಾಕೊಡ್ರಿ. ಒಟ್ಟ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಸಾವುಕಾರ ಹೇಳ್ತಿದ್ದ. ಬುತ್ತಿ ಕಟ್ಟು ಬುತ್ತಿ ಕಟ್ಟು ಬುತ್ತಿ ಕಟ್ಟು ಅಂತಿದ್ದ ನಾವು ಏನ್ರಿ? ಅಂದ್ರ ಹೊಲಕ್ ಹೋಗ್ಲಕ್ ಟೈಮ್ ಆಕತಿ, ಆಳುಗಳು ಬಂದಾವ, ಹೊಲದಾಗ ಹರಗ ಬೇಕು, ಬಿತ್ತ ಬೇಕು, ಕಾಳು ಹಾಕವ್ರು ಬಹಳಷ್ಟು ಕೆಲಸ ಐತಿ, ಬುತ್ತಿ ಕಟ್ಟು. ಅವ ಅಂತಿದ್ದತ್ತ ಪೂಜಾನೆ ಮಾಡ್ಕೊಡ್ರಿ, ಮೊನ್ನೆ ಉಪದೇಶ ತಗೊಂಡ್ ಬಂದೀವಿ ಗುರುಗಳ ಹತ್ರ, ಶಾಂತದಿಂದ ಒಂದ್ 5 ನಿಮಿಷ ಕುಂಡ್ರಿ, ಎಲ್ಲ ತಲೆ ತೆಗೀರಿ, ಒಟ್ಟು ತೆಗೆದು ಬಿಟ್ಟು ಮಾಡ್ರಿ ಅಂತಂದ್ರೆ ಓ ನಮ್ಮ ಶಿವಾಯ ಅಂತಿದ್ದ. ಬುತ್ತಿ ಕಟ್ಟಿದ್ದೇನೆ ಬುತ್ತಿ ಕಟ್ಟಿದ್ದೇನೆ, ಆಯ್ತನ ಆಯ್ತನ ಅಂತಿದ್ದ. ಹಿಂಗ ಮಾಡ್ಕೋತ ಮಾಡ್ಕೋತ ಹಿಂಗ್ ಮಾಡಿದ್ರೆ ಇದಕ್ಕೆ ತಪಸ್ಸರಿ ಅನ್ನಂಗಿಲ್ಲ. ಈ ಕಡೆ ಅಗಸರ್ ನಾಯಿ ಅದೇನೋ ಅಂತಾರಲ್ಲ, ಅದನ್ನು ಕಾಯಿಲ್ಲ ಅಂತ, ಈ ಕಡೆ ಇದನ್ನು ಕಾಯಿಲ್ಲ ಅಂತ, ಹಂಗಾಗಬಾರ್ದು. ದಯವಿಟ್ಟು ಎಲ್ಲಾ ಗುರು ಹಿರಿಯರು, ಎಲ್ಲ ಅಕ್ಕನ ಬಳಗದವ್ರಿಗೆ ಒಂದು ಕಿವಿ ಮಾತು, ಇವ ನೀವು ಬಹಳಷ್ಟು ನಿಮ್ಗೆ ಕೆಲಸ ಇರ್ತೈತಿ. ಯಾಕಂದ್ರೆ ಗಂಡ ಮಕ್ಕಳ ಮಾಡ್ಕೊಂಡು ಈ ಶ್ರಾವಣ ತಿಂಗಳದಾಗ ಎದ್ದು ಬರ್ತಾರ, ಚೆನ್ನಾಗಿ ನಿದ್ದೆ ಹೊಡಿತಿದ್ರು ಅವ್ರು. ಇದು ಶ್ರಾವಣ ತಿಂಗಳ ಐತಿ ಅಂತ ಬರ್ತಾರ ಅವ್ರು. ಯಾಕಂದ್ರ ಈ ನಿದ್ದಿಗೆ ಈ ನಿದ್ದೆ ಭಂಗಕ್ಕೆ ಒಂದ್ ಸ್ವಲ್ಪ ಅಜ್ಞಾನ ಹೋಗ್ಲಿ ಅಂತ ಅದಕ್ಕೆ ಬೆಳಗಿನ ಜಾವ ನಮ್ಮ ಬಿಜಾಪುರದ ಜ್ಞಾನಯೋಗಾಶ್ರಮದ ಸಿದ್ದೇಶ್ವರ ಅಪ್ಪಾಜಿ ಅವರು ಬೆಳಗಿನ ಜಾವದಲ್ಲೇ ಹೆಚ್ಚು ಪ್ರವಚನ ಹೇಳ್ತಿದ್ರು. ಅದೇ ರೀತಿ ಇಲ್ಲಿ ಪ್ರವಚನ ಬೆಳಗಿನ ಜಾವದಲ್ಲಿ ಮಹಾಲಿಂಗರಾಯನ ಮಠದಲ್ಲಿ ನಡೀತೈತಿ ಅಂತಂದ್ರ ಎಲ್ಲ ಆತ್ಮೀಯ ಬಂಧುಗಳೇ, ಅಕ್ಕನ ಬಳಗದವ್ರು ನೀವು ಬರ್ರಿ, ನೀವು ದಂಡವತ್ ಹಾಕ್ರಿ, ಆದ್ರೆ 1 ಗಂಟೆ ಮೀಸಲಾಗಿಟ್ಟುಕೊಳ್ರಿ. ನೀವು ಟೈಮ್ 1 ಗಂಟೆ ಮೀಸಲಾಗಿಟ್ಟುಕೊಳ್ರಿ. ಇದು ಬಹಳ ಅನುಕೂಲ. ಯಾಕಂದ್ರೆ ಮಹಾತ್ಮರು ಮಹಾಲಿಂಗರಾಯನ ಪುರಾಣ ನಡ್ದೈತಿ ಅಂತಂದ್ರೆ ಏನ್ ನಡ್ದೈತಿ ನಮ್ಮ ಅಪ್ಪನ ಪುರಾಣ, ಅವನ ಭಕ್ತಿನ ನಾವು ಮಾಡ್ತೀವಿ, ಅವನ ಅನುಷ್ಠಾನ ನಾವು ಮಾಡ್ತೀವಿ, ಅವಾಗ ನಾವು ನಿವತ್ತಿ ಮಾಡಿ ತರ್ತೀವಿ, ಅವಾಗ ನಾವು ದಂಡವತ್ ಹಾಕ್ತಿವಿ. ನಮಗೆ ಎಷ್ಟೇ ಕಷ್ಟ ಕಾರ್ಪಣ್ಯಗಳಿದ್ರು ಎಲ್ಲಾ ತೆಗ್ಯಾವ ಅವನ, ನೀನೇ ಗತಿ ನೀನೇ ಮತಿ ಅಂತ ನಂಬಿರ್ತಕ್ಕಂಥವನು ಪುರಾಣ ನಡೆದೈತಿ ಅಂತಂದ್ರೆ ಯಾಕೆ ಬಂದು ನೀವು ಭಕ್ತಿನೇ ಕೇಳಬಾರ್ದು? ಏನ ಆತ್ಮೀಯ ಬಂಧುಗಳೇ, ಕೇಳುತ್ತ ಬನ್ನಿ, ಒಳ್ಳೇದಾಗ್ಲಿ. ಇನ್ನೊಂದು ಕಡೆ ತುಕಾರಾಮ ಸಂತ ಪಾಂಡುರಂಗ ಜ್ಞಾನ ಮಾಡ್ಕೊಂಡ ಕೀರ್ತನೆ ಹೇಳ್ತಿದ್ದ. ಕೀರ್ತನೆ ಹೇಳಾಗ 1000ಕ್ಕಿಂತಲೂ ಹೆಚ್ಚು ಜನ ಬಂದು ಕೂಡಿದ್ರು. ಅವ್ ಮಂತ್ರ ನೋಡಿದ್ ನಿಮ್ಗೆ ಗೊತ್ತಲ್ಲ, ಹರಿ ಇಟ್ಟಲ್ ಹರಿ ಇಟ್ಟಲ್ ಹರಿ ಇಟ್ಟಲ್ ಜ್ಞಾನದೇವ್ ತುಕಾರಾಮ್ ಹಿಂಗ್ ಭಜನೆ ಮಾಡ್ಕೋತಿದ್ದ. ಆಮೇಲೆ ಕಣ್ಣು ಬಿಟ್ಟು ನೋಡಿದ, 1000 ಜನ ಒಬ್ರು ಇದ್ದಿದ್ದಿಲ್ಲ, ಎಲ್ಲ ಎದ್ದು ಹೋಗಿದ್ರು, ಒಬ್ರ ಒಬ್ರು ಕುಂತಿದ್ರು. ಅವಾಗ ಅವ್ನು ಜಪ ಮಾಡ್ಕೋತ ಕಣ್ಣು ಬಿಟ್ಟು ನೋಡಿದ, ಅಪ್ಪ ಪುಣ್ಯಾತ್ಮ, ನಾನು ಸ್ಟಾರ್ಟ್ ಮಾಡುವಾಗ 1000 ಜನ ಇದ್ರು, ಯಾರು ಒಬ್ರು ಕೂತಿಲ್ಲ, ಎಲ್ಲ ಎದ್ದು ಹೋಗ್ಯಾರ, ನೀವೊಬ್ಬರೇ ಕೂತಿದಿ ನೋಡು, ದೊಡ್ಡ ಪುಣ್ಯಾತ್ಮ ಹಂಗ. ಯಪ್ಪ, ನಾ ಅದಕ್ಕೆ ಕೂತಿಲ್ಲ, ನನ್ನ ಕಂಬಳಿ ಬಡ್ಡ್ಯಾಗ ಸಿಕ್ಕೈತಿ, ನೀ ಯಾವಾಗ ಹೋಗ್ತಿ ಅಂತ ನಾನ್ ನೋಡ್ಬೇಕಂತನು, ನೀ ಆ ಕಡೆ ಜಿಗಿದಾಡ್ಕೋತ ಹೋಗ್ತಿ ಪಾಂಡುರಂಗ ಅಂತಿ, ಈ ಕಡೆ ಜಿಗಿದಾಡ್ಕೋತ ಹೋಗ್ತಿ ಪಾಂಡುರಂಗ ಅಂತಿ, ಈ ಕಡೆ ಎಳ್ಕೋಬೇಕಂತಿನ ಕಂಬಳಿ, ನೀ ಒಂದ್ ಮತ್ತೊಂದು ಕಾಲು ಇಟ್ಟು ಮ್ಯಾಲ ಒಂದು ಕಾಲು ಅಂತ ಇಟ್ಟುಕೊಂಡು ನೀ ಜಪ ತಪ ಮಾಡಾಕತ್ತಿದಿ, ನನ್ನ ಕಂಬಳಿ ಸಿಕ್ಕತಿ, ಅದಕ್ಕೆ ನಾ ಕೂತನಿ ಅಂತ. ಇದಕ್ಕೆ ಜಪ ಅಂತಾರನ್ರಿ? ಇದಕ್ಕೆ ಜಪ ಅಂತಾರೆ? ಇದು ಜಪ ಅಲ್ಲ, ತಪ ಅಲ್ಲ. ಏನ ಆತ್ಮಬಂಧುಗಳೇ, ಜಪ ಮಾಡ್ಬೇಕಾಗಿತ್ತು ಅಂದ್ರೆ ಅದಕ್ಕೊಂದು ಪದ್ಧತಿ ಐತಿ, ಅದಕ್ಕೊಂದು ನಿಯಮ ಐತಿ. ಹಾಲು ಮತ್ತು ಧರ್ಮರು ಯಾವ ರೀತಿ ಜಪ ಮಾಡಿದ್ರು ಮತ್ತ ಶ್ರೀರಾಮ ಭಕ್ತನಾಗಿರ್ತಕ್ಕಂಥ ಆಂಜನೇಯ ನಿಮ್ಗೆ ಗೊತ್ತದ. ಆಂಜನೇಯನು ಜಪ ತಪ ಮಾಡಿದ್ರು. ವಾನರ ಸೈನ್ಯದಲ್ಲಿ ಅಂದ್ರೆ ಬಹಳ ಮುಖ್ಯಸ್ಥ. ಅದಕ್ಕ ಆಂಜನೇಯನ ಹತ್ರ ನಮ್ಮ ಮಾಳಿಂಗರಾಯ ಕಳಿಸ್ತಿರ್ತಾನ, ಅವನ ಹತ್ರ ನೀವು ಭಕ್ತಿ ಮಾಡ್ರಿ, ತೊಂದ್ರೆ ಅದ, ವಿದ್ಯೆ ಆಗ್ಲಿಲ್ಲ ಅಂದ್ರೂ ನೀವು ಸ್ವಲ್ಪ ಹೋಗ್ರಿ ಅಂತ ಕಳಿಸ್ತಿರ್ತಾನ. ಮಾಳಿಂಗರಾಯ ಬೀರದೇವ್ರು ಕಳಿಸ್ತಿರ್ತಾರೆ. ಯಾಕಂದ್ರೆ ಲಂಕಾದವನ ಹತ್ರ ಶಕ್ತಿ ಐತಿ, ಯಾಕಂದ್ರೆ ಸುಟ್ಟು ಬೂದಿ ಮಾಡಿರೋದು ಅವನು. ಹಂಗ ನಮ್ಮಲ್ಲಿ ಇರ್ತಕ್ಕಂಥ ತೊಂದರೆಗಳು ಸುಟ್ಟು ಬೂದಿ ಮಾಡ್ತಾನ ಅವ. ಸೀತಾನ ಅನ್ವೇಷಣೆ ಮಾಡುವಾಗ ಸಮುದ್ರದಲ್ಲಿ ಏನದು ಏನ್ ಕಟ್ತಾರೆ, ಸೇತುವೆ ಕಟ್ತಾರೆ. ಸಮುದ್ರಕ್ಕೆ ಕಟ್ಟಿ ದಾಟಿ ಹೋಗ್ಬೇಕಾಗಿತ್ತು. ಹನುಮಂತ ಒಬ್ಬ ಹಾರಿ ಹೋಗ್ತಿದ್ದ, ಉಳ್ಕದವ್ರಿಗೆ ಆ ಸಾಮರ್ಥ್ಯ ಇಲ್ಲಾಗಿತ್ತು. ರಾಮ ಹಿಡ್ಕೊಂಡು ಇವರೆಲ್ಲ ಆ ಸೇತುವಿನ ಮ್ಯಾಲ ನಡ್ಕೊಂಡು ಹೋಗ್ಬೇಕಾಗಿತ್ತು. ಸೇತು ಕಟ್ಟಬೇಕಂತ ಹೇಳಿ ಅಲ್ಲಿರುವಂತ ಎಲ್ಲಾ ಕಲ್ಲು ತಗೊಂಡ ರಾಮ್ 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 ಅನ್ಕೊಂಡ ಒಂದೊಂದು ಕಲ್ಲು ಸಮುದ್ರದಾಗ ಇಡ್ತಿದ್ದು. ಆ ಕೋತಿಗಳ ಸಮುದ್ರದಾಗ ಇಟ್ಟದ ಕಲ್ಲು ರಾಮ್ ರಾಮ್ ಅಂತ ಜಪ ಮಾಡ್ತಿದ್ದು ರೀ. ಒಂದೊಂದು ಕಲ್ಲೆಲ್ಲ ಜಪ ಮಾಡ್ತಿದ್ದು. ಆ ಜಪ ಮಾಡ್ಕೋತ ಮಾಡ್ಕೋತಿದ್ದಾಗ ಶ್ರೀರಾಮನು ಇಷ್ಟೊಂದು ನನಗೋಸ್ಕರವಾಗಿ ಕಷ್ಟಪಡ್ತಾ ಇದ್ದಾವು, ನಾನು ಒಂದು ಏನಾದ್ರೂ ಕೆಲಸ ಮಾಡ್ಬೇಕು, ನಾ ಹಂಗ ನಿಂತ್ಕೊಂಡು ಏನು ಮಾಡ್ಲಿ ಅಂತ ರಾಮ ಏನು ಮಾಡಿದ ಅಂದ್ರ, ಅವನು ಒಂದು ಎಲ್ಲಿದ್ದು ಒಂದು ಕಲ್ಲು ತಂದ ಅಲ್ಲಿ ಇಟ್ಟು, ಆ ಕಲ್ಲು ಇಟ್ಟ. ಆ ಕಲ್ಲ ರಾಮನ ಜಪ ಮಾಡ್ಲಿಲ್ಲ, ಅದು ಸ್ವತಃ ರಾಮನಿಟ್ಟು ಕಲ್ಲು ಮುನಿಗಿತ್ತು. ಮುನಿದ ಕೂಡಲೇ ಅಲ್ಲಿ ಪಕ್ಕದಲ್ಲಿ ಆಂಜನೇಯ ಇದ್ದು ನೋಡಿದವ. ಯಪ್ಪ, ಹಿಂದ ಮುಂದ ನೋಡಿದ ರಾಮ, ನಾ ಕಲ್ಲಿಟ್ಟದ್ದು ನೀರಾಗ ಮುಳುಗಿದ್ದು ಯಾರ ಮುಂದೆ ಹೇಳಬೇಡಪ್ಪ, ನನ್ನ ವ್ಯಕ್ತಿತ್ವಕ್ಕೆ ಧಕ್ಕೆ ಬರ್ತದ. ನಾ ಬಿಡಂಗಿಲ್ಲ ಅಂದವ ಹನುಮಂತ. ಇದನ್ನ ಮುನಿಗಿದ್ದ ನಾ ಇಲ್ಲೇ ಅಲ್ಲ, ಊರ್ ತುಂಬ ಅಲ್ಲ, ದೇಶ ತುಂಬ, ಭಾರತ್ ತುಂಬ ಹೇಳವನ ಅಂದವ. ಏನಂತ ಹೇಳವ ಅಂತಂದ, ರಾಮ ಒಂದು ಕಲ್ಲು ಇಟ್ಟು ಜಪ ಮಾಡ್ಕೋತ ಮುನಿಗ್ ಹೋತು. ನಾವೆಲ್ಲ ಜಪ ಮಾಡ್ಕೋತ ಕಲ್ಲು ಇಟ್ಟಿವಿ, ನಾಮ ಸ್ಮರಣೆ ಮಾಡ್ಕೊಂಡು ಮೆಟ್ಟಲಾಗಿ ಸೇತು ಆಯ್ತು. ರಾಮ ಒಂದು ಕಲ್ಲು ಹಿಡ್ಕೊಂಡ ನೀರಾಗ ಬಿಟ್ಟಾನು. ಎಲ್ಲಿ ತನ ಕಲ್ಲು ಹಿಡ್ಕೊಂಡ ಅಂತ ಇರ್ತಾನೋ ಅಲ್ಲಿ ತನಕ ಈ ಲೋಕ ಇರ್ತದ. ಯಾವಾಗ ರಾಮ ಕಲ್ಲು ಬಿಡ್ತಾನೋ ಅವಾಗ ಈ ಲೋಕ ಮುನಿಗ್ ಹೋಗ್ತತಿ ಅಂತ ಹೇಳ್ತೀನಿ ಅಂತ ಹನುಮಂತ ಹೇಳಿದ. ಅವಾಗ ರಾಮ ಬಹಳ ಖುಷಿ ಬಂತು. ಅದಕ್ಕ ಹನುಮಂತ ಬಂಟ ಹಿಂಗ ಜಪ ತಪ ಮಾಡಿ ಅವನ ಹೆಸರು ಕೀರ್ತಿ ಉಳಿಸ್ಕೊಂಡಾನ. ಹಂಗ ಮಾಲಿಂಗರಾಯ 7 ಅವತಾರದಲ್ಲಿ ಬಂದು ಬೀರ್ಲಿಂಗನ ಸೇವಾ ಮಾಡಿ ಅವನು ಕೂಡ ಬಹಳ ದೊಡ್ಡ ಕೀರ್ತಿವಂತನಾಗ್ಯಾನ. ಎಲ್ಲ 7 ಅವತಾರದಾಗ ಹೆಂಗ ಜಪ ತಪ ಮಾಡ್ಕೊಂಡು ಬಂದಾನ ಅನ್ನೋದನ್ನು ಕೂಡ ನೀವು ನಾಳಿನ ದಿವಸ ಮತ್ತ ನೋಡಲಿದ್ದೀರಿ. ಆತ್ಮೀಯ ಬಂಧುಗಳೇ, ಜಪ ಹೆಂಗ್ ಮಾಡಬೇಕು, ತಪ ಹೆಂಗ್ ಮಾಡಬೇಕು ಅನ್ನೋದು ನಿಮ್ಗ ಬಹಳಷ್ಟು ಪ್ರಾಮಾಣಿಕವಾಗಿ ಹೇಳಬೇಕು ಅಂತಂದ್ರೆ ನೀವು ಉಪದೇಶ ತಗೊಂಡ್ರಿಯೋ ಬಿಟ್ರಿಯೋ ನನಗೆ ಗೊತ್ತಿಲ್ಲ. ಒಂದು ತಿಂಗಳಿನ ಶ್ರಾವಣ ಮಾಸದಾಗ ನಿಮ್ಮ ಬಾಯಿ ಮ್ಯಾಲೆಲ್ಲ ಮಣ್ಣು ಬಿದ್ದೈತಿ. ಅದ್ಯಾಂಗ್ರಿ ಅಂತಂದ್ರೆ ಒಂದು ಕೋಳಿ ತಿನ್ನಂಗಿಲ್ಲ, ಒಂದು ಕುರಿ ತಿನ್ನಂಗಿಲ್ಲ, ಹೋಂತ ಮೊಟ್ಟೆ ತತ್ತಿ ಅದನ್ನು ತಿನ್ನಂಗಿಲ್ಲ.
ಅದು ಚೆನ್ನಾಗಿ ಅದು ಎಲ್ಲಿಪ್ಪ.
ಈ ತಿಂಗಳದಾಗ ಒಟ್ಟಿನಲ್ಲಿ ಹೇಳ್ಬೇಕಂದ್ರು ಯಪ್ಪ ನಿಮಗ ಇದ ಗತಿ ಇದ ಮತಿ, ಅವು ಯಾವ ನಿಮ್ಮ ಮನ್ಯಾಗ ಸಿಗಂಗಿಲ್ಲ. ಯಾಕಂದ್ರೆ ಅವ್ರು ಮೊದಲ ಅವ್ರಿಗೆ ಹೇಳ್ಯಾರ, ಅವ್ರು ಅದನ್ನ ಏನು ಮಾಡಿಕೊಡಂಗಿಲ್ಲ, ಮಾಡಂಗಿಲ್ಲ. ಅದ್ರ ಕನಸು ಕಾಣಬೇಡ. ಮತ್ತ ಬಾಯಿ ರುಚಿಯಾಗಿ ಏನೇನೋ ಮಾಡ್ತತಿ. ಕೆಲವ್ರು ಇದನ್ನ ಬಿಡಲಾಕ ಇಷ್ಟಪಟ್ಟಾರು, ಕೆಲವ್ರು ಇದನ್ನ ಬಿಡಲ್ಲದಂಗ ನಡೆದಾರ. ನಮ್ಮಪ್ಪ ಮಾಳಿಂಗರಾಯನ ಪೂಜೆ ನಡೆದತಿ, ಇದಕ್ಕೆ ಇದೇ ಸಾಕ್ಷಿ. ಹಲ್ಲಿನ ರುಚಿಗಾಗಿ ಕಲ್ತಿರ್ತಕ್ಕಂಥದ್ದು ಇದು. ಏನ್ರಿ ಈ ಭೂತ ಬಲಿ ಅಂತಕ್ಕಂಥದ್ದು ಹಲ್ಲಿನ ರುಚಿಗಾಗಿ. ಒಬ್ರು ವಚನ ಬರೀತಾರ, ಕುರಿ ಕೋಳಿ ಹಾರ ಕುಡಿ ಎಂದು ಬೇಡಿ ಬಲಿ ತೆಗೆದುಕೊಳ್ಳೋದು ದೇವರಲ್ಲ ಅಲ್ರಿ. ದೇವರಿಗೆ ಅಂತಾನೆ ಕುರಿ ಮಾಡ್ತೀವಿ, ಕೋಳಿ ಮಾಡ್ತೀವಿ, ಹುಂಜ ಮಾಡ್ತೀವಿ, ಚಲೋ ಚಲೋ ಟಗರುಗಳನ್ನು ಮಾಡ್ತೀವಿ, ದೇವರಿಗೆ ಅಂತಾನೆ ಹರಕೆ ಹೊತ್ತಿರ್ತೀವಿ, ಅವುಗಳನ್ನ ಎಲ್ಲ ಬಿಟ್ಟು ನಾವು ಮಾಡ್ತೀವಿ. ಆ ದೇವರಿಗೆ ಕುಡಿದು ಬಲಿ ಕುಡುದು ಅದು ದೇವರಲ್ಲ ಅಂತಂದ್ರ ಮತ್ತ ನಾವು ಮಾಡುದ್ರೆ ಎದಕ್ಕ ಅಂತಂದ್ರ ಅವ್ರು ಉತ್ತರ ಹೇಳ್ತಾರ, ಅದು ಭೂತ ಬಲೆ, ಅದು ಭೂತಗಳ ಊಟ. ಭೂತಗಳಿಗಾಗಿ ನೀವು ಮಾಲಿಂಗರಾಯನಿಗೆ ಹರಕಿ ಹೊತ್ತ ನೀವು ಹೋತಾರೆ ಪಡೀರಿ, ಹಬ್ಬಕ್ಕೆ ಬಿಟ್ಟು ಹರಕಿ ಏನಾರೇ ಮಾಡ್ರಿ. ಇಲ್ಲ ಮಸುಬ ಅಂತ ಗುಂಡಗಲ್ಲಿ ಒಬ್ಬ ಇರ್ತಾನ, ಉತ್ತಾಳ ಸಿದ್ಧಿಗಂತ ಒಂದೊಂದು ಏನೋ ಮಾಡ್ತಿರ್ತಾರ. ಈ ಕಡೆ ಮಾಡ್ತಾರಿಲ್ಲ, ನಮ್ಮ ಕಡೆ ಮಾಡ್ತಿರ್ತಾರ. ಯಾಕಂದ್ರೆ ಯಪ್ಪ ಅಂತ ಹೇಳಿದ್ರ ಅವ್ರು, ಇದನ್ನ ಮಾಡಬೇಡ್ರು, ಇದನ್ನ ಮಾಡಿದ್ರ ಪಾಪ ಬರ್ತತಿ, ಪೂಜಾ ದೋಷ ಬರ್ತತಿ, ಬಹಳಷ್ಟು ಹೀನ ಸಂಸ್ಕಾರ, ಇದು ಸಾತ್ವಿಕ ವಿಷಯ ಅಲ್ಲ, ಸಾತ್ವಿಕ ಆಹಾರ ಅಲ್ಲ, ಇದು ಮಾಂಸಾಹಾರ, ನಿಮ್ಮಲ್ಲಿ ಮಾಂಸದ ಪಿಂಡ ಬೆಳಿತೈತಿ, ನೀವು ಜಪ ತಪ ಮಾಡಿದ್ರು ಇದು ಮಂತ್ರ ಪಿಂಡ ಆಗಂಗಿಲ್ಲ, ದಯವಿಟ್ಟು ಇದನ್ನ ಬಿಡ್ರಿ ಅಂತಂದ್ರೆ, ಯಪ್ಪ ನಾವರೇ ಏನ್ ಮಾಡೋನು, ನಮ್ಮ ಹಿಂದಿನ ಹಿರಿಕರ ಹಾಕಿಕೊಟ್ಟ ಮಾರ್ಗ ಐತಿ, ಅದಕ್ಕೆ ನಾವು ಮಾಡ್ಕೋತ ಬಂದೀವಿ. ಅವ್ರು ಮಾಡಿ ದೇವ್ರಿಗೆ ತೋರಿಸಿ ತಿನ್ಕೋತ ಬಂದಾರು, ನಾವು ಹಂಗ ಮಾಡ್ಕೋತ ತೋರಿಸ್ಕೋತ ತಿನ್ಕೋತ ನಾವು ಬಂದಿದೀವಿ. ನಮ್ಮ ಮಕ್ಕಳಿಗೆ ಅದನ್ನ ಕಲಿಸಿದೀವಿ. ನಮ್ಮ ಮನ್ಯಾಗ ಇದ ಪಾಠ ಐತಿ, ಇದನ್ನ ಬಿಟ್ರೆ ಬ್ಯಾರೆ ಜಪ ಇಲ್ಲ, ತಪ ಇಲ್ಲ, ಮಂತ್ರ ಇಲ್ಲ, ಹೋಮ ಇಲ್ಲ, ಹೋಮ ಇಲ್ಲ. ಇದನ್ನ ನಾವು ಮಾಡ್ಲಿಲ್ಲ ಅಂತ ಬಿಟ್ಟು ಕೂತೀವಿ ಅಂತಂದ್ರೆ ನಿಮ್ ಪ್ರವಚನ ಕೇಳಿ ನಿಮ್ಮ ತತ್ವಶಾಸ್ತ್ರಗಳಿಗೆ ನಿಮ್ಮ ಹಾಲು ಮತ್ತು ಗುರು ಮಹಾಲಿಂಗರಾಯ ಶರಣಾದೀವಿ ಅಂತಂದ್ರೆ ಅವಾಗ ನಮ್ಮ ಹಿಂದ ಆ ದೇವರ ಮಾಡೋದು ಏನ್ ನಾವು ಬಿಡ್ತೀವಿ ನೋಡು, 1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, 10 ವರ್ಷ ಬಿಟ್ಟಿವಿ ಅಂದ್ರ ಆ ಕಂದುಗಳೆಲ್ಲ ನಮ್ಮ ಹಿಂದೆ ಬೆನ್ನ ಹತ್ತಾವ, ಕಾಡಾಟ ಶುರು ಆಗ್ತದೆ. ಅವ್ ಹಂಗ ಬಿಡಂಗಿಲ್ರಿ. ನಮ್ಮ ಮಕ್ಕಳಿಗೆ ವಿದ್ಯಾ ಕಲಿಸ್ಬೇಕಂದ್ರೆ ವಿದ್ಯಾ ಬರಲ್ದಂಗ ಮಾಡ್ತಾವು. ಅಷ್ಟೇ ಅಲ್ಲ, ನಮ್ಮ ಮಕ್ಕಳ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತಿದ್ರು, ಮುಂದೆ ಏನಾರ ಓದಿ ಹೋಗ್ಬೇಕಂತ ಓದಲ್ದಂಗ ಮಾಡ್ತಾವು, ತಲೆಗೆ ವಿದ್ಯೆ ಹತ್ತಲ್ದಂಗ ಮಾಡ್ತಾವು. ನಮ್ಮ ಮನ್ಯಾಗ ಗಂಡ ಹೆಂಡತಿ ಒಟ್ಟ ಜಗಳ ಆಡಂಗಿಲ್ರಿ. ಆ ಮೊದಲು ಬಹಳ ಚಲೋ ಇದ್ದೀವಿ ದೇವರ ಮಾಡಾಗ. ಯಾವಾಗ ದೇವರ ಮಾಡೋದು ಬಿಟ್ಟಿವೋ ನಮ್ಮ ಮನ್ಯಾಗ ಜಗಳನ ಜಗಳರಿ. ಗಂಡ ನನಗ ಬಂದು ಕುಡಿದು ಬಡಿತಾನು, ನಾವು ಬೇಯ್ತನು, ಇದ ಜಗಳರಿ. ಬರೇ ಸಣ್ಣ ಸಣ್ಣ ಮಾತಿಗೆ ಜಗಳ ನಡೆದಾವು. ಅದಕ್ಕೆ ನೀವು ಅದನ್ನ ಬಿಡ್ರಿ ಅಂತ ಹೇಳಕ್ ಹೋಗ್ಬೇಡ್ರಿ. ನಾವು ಮಾಡ್ಕೋತಿದ್ದೀವಿ ಅಂದ್ರೆ ನಮ್ಮ ಮನ್ಯಾಗ ಜಗಳ ಬಂದ ಆಗ್ತಾವ್ರಿ ಅಂತ ಅದು ಪದ್ಧತಿ ಐತಿ. ನಿಮ್ಮದು ಎಷ್ಟೈತಿ ಅಟ್ಟ ಹೇಳ್ರಿ ಅಂತ. ಇದು ಹಿಂಗೈತಿ, ಅದು ಹಂಗೈತಿ. ಎನ್ನ ಆತ್ಮೀಯ ಬಂಧುಗಳೇ, ಮತ್ತೊಂದು ವಿಷಯದೊಂದಿಗೆ ನಾಳಿನ ದಿವಸ ಈ ಪ್ರವಚನದಲ್ಲಿ ಪ್ರವೇಶ ಆಗೋಣ. ಮುಂದ ಮಾಲಿಂಗರಾಯನಿಗೆ ಪುರಾಣದಲ್ಲಿ ಇವ್ರು 7 ಮಂದಿ ಏನು ಹುಟ್ಟಿ ಬಂದ್ರಲ್ಲ, ಈ 7 ಮಂದಿಗೆ ಆ ಕನ್ಯಾ ಬೇಕಲ್ರಿ. ಕನ್ಯಾ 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 ಮದುವೆ ಮಾಡ್ಬೇಕಲ್ಲ. ಅವಾಗ ಪಾರ್ವತಿ ಪರಮಾತ್ಮ ಈ ಕಡೆ ಭೂಲೋಕಕ್ಕೆ ಬಂದಾಳ, ಹಿಮಾಲಯಕ್ಕೆ ಹೋಗಿ ಜಪ ತಪ ಮಾಡ್ತಿದ್ರು. ಕೈಲಾಸದಾಗ ಬಂದು ಪರಮಾತ್ಮ ನೋಡಿದ, ಅಲ್ಲಿ ಪಾರ್ವತಿ ಕಾಣ್ಲಿಲ್ಲ. ಹೋಗಿ ಕೇರಿ ಹಿಮಾಲಯದಲ್ಲಿದ್ರು. ಅವಾಗ ಅಲ್ಲಿ ಹೋಗಿ ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ ಜಪ ಮಾಡ್ತಿದ್ರಲ್ಲ. ಅವಾಗ ಪರಮಾತ್ಮ ಅಲ್ಲಿ ಹೋದ, ಅವನ ಜಡಿಯಿಂದ 3 ಕಂದಮ್ಮಗಳು ಜನಿಸಿದ್ರು. 3 ಅವು ಹಾಲು ಮತಕ್ಕ ಇವರಿಗೆ ಕನ್ಯಾ ರೆಡಿ ಮಾಡಾಕ ಅವ್ರು ಹುಟ್ಟಿ ಬರ್ತಾ ಇದ್ದಾರೆ. ಹಾಲುಗೊಂಡ, ನೀಲುಗೊಂಡ, ಶಿವಗೊಂಡ ಅಂತ ಅವ್ರು 3 ಮಂದಿ ನಾಮಕರಣ ಮಾಡಿದ್ರು. ಅವ್ರು ಬೆಳೆದ್ರು. ಅವರು ಜಪ ತಪ ಮಾಡಿ ಆ ಯಜ್ಞಕೊಂಡದಲ್ಲಿ 6 ಮಂದಿ ಪುತ್ರಿಯರನ್ನ ಹುಟ್ಟಿಸ್ತಾರು. ಪದ್ಮಗೊಂಡಗನು ಒಂದು ಕನ್ಯಾ ತೆಗಿತಾರೋ ಜಿಂಕಾದೇವಿ ಅಂತ. ಅದನ್ನ ಈ ವಿಷಯಗಳನ್ನೆಲ್ಲ ನಾಳಿನ ದಿವಸ ನೋಡೋಣ. ಏನ ಆತ್ಮೀಯ ಬಂಧುಗಳೇ, ಈ ಮುಂಡಗನೂರದ ಎಲ್ಲಾ ನನ್ನ ಅಕ್ಕನ ಬಳಗದವರಿಗೆ, ಗುರು ಹಿರಿಯರಿಗೆ ಬಹಳಷ್ಟು ಕಿವಿ ಮಾತು ಏನ್ ಹೇಳುದು ಅಂತಂದ್ರೆ, ಇಲ್ಲಿ ಪ್ರಸಾದ ಮಾಡ್ತೀವಿ ದಿನಂಪ್ರತಿ. ನೀವು ಒಬ್ಬೊಬ್ರು ಪ್ರಸಾದ ಮಾಡ್ತೀರಲ್ಲ, ಪ್ರಸಾದ ಮಾಡುವವರು ಯಾರ್ಯಾರು ಮಾಡ್ತೀರಿ ನಿಮ್ಮ ಹೆಸರುಗಳನ್ನ ಈ ಹಿರಿಕರ ಬಳಿ ಒಂದು ಲಿಸ್ಟ್ ಮಾಡ್ತಾರೋ, ಬರ್ಕೋತಾರ. ಇವತ್ತು ಯಾರು ಮಾಡ್ತೀರಿ, ನಾಳೆ ಯಾರು ಮಾಡ್ತೀರಿ, ನಾಡ್ದು ಯಾರು ಮಾಡ್ತೀರಿ, ಇದನ್ನೆಲ್ಲ ಬರ್ಕೋತಾರೋ. ನೀವು ಆ ಹೆಸರುಗಳನ್ನ ಕೊಟ್ಟು ನಿಮ್ಮ ತನುಮನ ಧನವನ್ನ ಅರ್ಪಿಸ್ರಿ ಅಂತ ಹೇಳ್ತಾ, ಮತ್ತೆ ಮುಂದೆ ಬಹಳಷ್ಟು ಜನ ಇದ್ರಿ ಮಾಡೋರು ಅಂತಂದ್ರೆ ಹೆಂಗ್ರಿ ಮಾಡೋದು, ಟೈಮ್ ಸಾಲಿಲ್ಲ, ಒಂದ್ ತಿಂಗಳದಾಗ ಎಲ್ಲ ಮನಿ ಮುಗಿಲಿಲ್ಲ ಅಂತಂದ್ರೆ ಒಂದ್ ಕೆಲಸ ಮಾಡ್ರಿ, ಲಾಸ್ಟ್ದಲ್ಲಿ ಎಷ್ಟು ಮನಿ ಇರ್ತಾವ ನೋಡು, ಎಲ್ಲಾರು ಸೇರಿಸಿ ಒಂದೇ ದಿವಸ ಒಂದರದಲ್ಲಿ ಪ್ರಸಾದ ಮಾಡಿ ಮುಗಿಸ್ರಿ ಅಂತ ಈ ಮಾತನ್ನು ಹೇಳ್ತಾ, ಮಹಾಲಿಂಗರಾಯನ ಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಮತ್ತು ಗುರು ಹಿರಿಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣಾರ್ಥಿಗಳನ್ನು ಹೇಳಿ, ನಾಳೆ ದಿವಸ ಹಿಂಗ್ ಮಾಡಬೇಡ್ರಿ, ಎಲ್ಲರೂ ಬೇಗ ಬಂದ ಟೈಮ್ಗೆ ಬಹಳ ಮಹತ್ವ ಕೊಡ್ರಿ, ಕೇಳ್ರಿ, ಆಲಿಸ್ರಿ, ಸಂತೋಷದಿಂದ ಆಲಿಸ್ರಿ. ಅಕ್ಕನ ಬಳಗದವರು ಆಮ್ಯಾಲ ಹೋಗಿ ಮನೆ ಹತ್ರ ನೀವು ಮಾಡ್ರಿ ಅಂತ ನಿಮಗೆ ಕೆಲಸ ಒಂದು ಅತಿ ಭಕ್ತಿಯಿಂದ ಹೇಳ್ತಾ ಇರೋದು. ಇದನ್ನು ನೀವು ಶ್ರದ್ಧಾ ವಹಿಸಿ ಬರ್ರಿ. ನಿಮ್ಮ ಮಕ್ಕಳಿಗೆ ನಿಮಗೆ ಮಾಳಿಂಗರಾಯ ಅನುಕೂಲ ಮಾಡಲಿ, ಆನಂದಗೊಳಿಸಲಿ, ನಿಮ್ಮನ್ನು ಸುಖಮಯ ಮಾಡಲಿ, ನಿಮ್ಮೆಲ್ಲರಿಗೆ ಸುಖವಾಗಲಿ ಅಂತ ಹಾರೈಸುತ್ತಾ ಈ ನನ್ನ ಪುರಾಣ ಪ್ರವಚನವನ್ನ ಮಂಗಲದೊಂದಿಗೆ ಮುಕ್ತಾಯವನ್ನ ಮಾಡೋಣ.